ಕೇಂಡ ಈ ಪದ್ನಾಜಿ ಚಾಕಿರಿ ವರ್ಗ ಪಣಪನ ಎಂಕುಲು ಎಂಚಿನೊಳ್ಳನ ಎಂಕುಲೆಗೆ ಒಂಜಿ ಕ್ಷೇತ್ರಗು ನೇಮ ಕಟ್ಟೇರೆ ಬತ್ತಂದಂಡ ಅತ್ತಂಡ ಚಾಕಿರಿಗೆ ಬತ್ತಣನಂಡ ಎಂಕುಲು ಅಲ್ತ ಖಾಲಿ ಪೋಪುಜ ಅಕುಲು ಕೊರ್ನಂಚಿತ್ತನ ಪಣವುನು ಪತ್ತೊಂದು ಪೋಪ. ಆತ ಮಾತ್ರ ತಂದೆ ಎಂಕುಲು ಬತ್ತಿ ಬೆಟ್ಟಿಗೆ ಎಂಕ್ಲೆಗೆ ಬೋಡಾಪನ ಬಂಜಿಗೆ ಬಾಟನೆ ತಾದಿಗೆ ಪಣವು ಒಂದು ಪೂರ ಆ ಮುಖ್ಯಸ್ಥರನಕುಲು ಕೊರ್ಪೇರು. ಎಂಕುಲು ಖಾಲಿ ಪೋಪನ ಕ್ರಮಜ್ಜಿ. ಈತ ವ್ಯವಸ್ಥೆನ ಮಲ್ಪೊಡು ನಂಡ ಅಕ್ಲೆ ಖಾಲಿ ಒಂಜಿ ತಿಂಗೊಳದ ತಯಾರಿ ಅತ್ತು ಐದು ಜಾಸ್ತಿಯೇ ತಯಾರಿ ಮುಖ್ಯಸ್ಥರ ನಕಲ್ನ ಉಂಡು. ಯಾನ ಮುಖ್ಯಸ್ಥರ ನಕಲ ಮೆಚ್ಚೇರೆ ಪಣಪುನ ಪಾತೆರತ್ತು ಒಂದು ವಾಸ್ತವ ಸತ್ಯ. ಐಕ್ ಬೋಡಾದೆ ಯಾನೊಂಜಿ ಒಂಜಾತ ವಿಭಾಗದ ಕಳ್ಳ ಪನ್ರೆಂಡು ದಯಾನಂದಣ್ಣ ಈರೊಂಜಿ ನಾಟಕ ಕಲಾವಿದೆ ಎಂಗ್ಲ ನಿರೂಪಕರೇ ಗೊತ್ತುಂಡು. ಈರ್ಲೋ ನಾಟಕದ ಪ್ರದರ್ಶನ ಈರೆ ಮಲ್ಪೆರೆ ಬಲ್ಲಿ ಎರಡು ಪ್ರಶ್ನೆ ಮಾಡಿರು. ದಾಯೆ ದೈವದ ಕೊಡಿಯಡಿಟ್ಟು ನೇಮಕಟ್ಟು ನಕುಲೆ ನಾಟಕಡು ಯಕ್ಷಗಾನಡು ನೆಟ್ಟು ದಾಯ ಮಲ್ಪೆರಲ್ಲಿ ಬೊಕ್ಕಲ ಪೊರ್ಲಾ ಪೂಜಾ ಪನ್ಪನ ಪ್ರಶ್ನೆ ಯಥೋ ಸರ್ತಿ ಪಾಡ್ದೇರು. ನಿಕುಲು ಈತ ಸಮಯ ನಿಕುಲು ತೂವಲಿ ದಯಾನಂದ ಕತ್ತಲ್ ಸಾರ್ ಪಣಪನಂಚಿತ್ತನ ಒಂಜಿ ವ್ಯಕ್ತಿನ ಮುಖೇನ ದೈವದ ಕಲತಕ್ಲಿ ನಿಕುಲೊಂಜಿ ಆ ಭೂತ ಕನ್ನಡಿದೀತು ತೂವಲಿ ತೂಯರು ನಂಡ ಯಥೋ ಅವಕಾಶ ಇತ್ತಂಡ ವಿಶ್ವದಾದ್ಯಂತ ತಿರ್ಗದ ಬರ್ಪನ ಯೋಗ ದೈವ ದೇವರೆಂಕು ಕೊಡ್ತೇರು. ಆಂಡ ಇನಿವರೆ ಮುಟ್ಟೋ ದೈವದ ಬಗೆಟ್ ನೇರ್ದು ಪಿರಾಕಡೆ ಒಂಜಾತ್ ಪತ್ತಿರುವ ವರ್ಷ ದುಂಬು ತುಳುನಾಡ ದೈವಾರಾಧನ ರಕ್ಷಣಾ ಚಾವಡಿ ಕಟ್ಟಿನ ಪಗ ದೈವದ ಕ್ಷೇತ್ರದ ಮುಖ್ಯಸ್ಥರು ದೈವದ ಪರಿಚಾರಕ ವರ್ಗ ಮೊಕಲು ಪೂರ ಒಟ್ಟಾದ ಚರ್ಚೆ ಮಲ್ತದೆ. ದೈವಾರಾಧನೆ ಓ ಪ್ರದರ್ಶನ ಓ ನಿದರ್ಶನ ಪನ್ಪುನ ರಡ್ಡು ವಿಭಾಗ ಆದಿತ್ತನ. ದೈವಾರಾಧನೆ ಪಂಡ ದಾದ ಒಂದು ಜನಪದೀಯತೆ ಅಡಕವಾಯಿನ ದೈವಿಕ ಕಲೆ ಪಣಪುನವು ಆನಿ ಘೋಷಣೆ ಆದಿತ್ತಂಡು. ಜನಪದ ಕಲೆ ಓ ಒಂದು ಕೇಂಡ ದೈವಾರಾಧನದ ಉಳೈಡೆ ಇಪ್ಪುನಂచెತ್ತನ ಪಾರ್ದನ ಆ ಬಾಯಿಡ್ದು ಬಾಯಿ ಬತ್ತು ನಾವು ಆ ಪಾರ್ದನ ಪಣಪುನ ಹಕ್ಕು ಬೆರಣೆರೆಗಳುಂಡು, ಬಂಟೆರೆಗಳುಂಡು, ಬಿಲ್ಲವೆರೆಗಳುಂಡು, ಮಾತ ವರ್ಗದ ಕಲೆಗಳುಂಡು. ಇನ್ನು ಗಿಟಗೆರೆ ರಾಮಕ್ಕ ಮುಗೇರ್ತಿ ಅರೆಗೆ ರಾಜ್ಯ.